ನಮಸ್ಕಾರ ವೀಕ್ಷಕರೇ, ವಿಶ್ವ ದರ್ಶನ ಡಿಜಿಟಲ್ ಕಂಟೆಂಟ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಬದುಕಿಗಾಗಿ ಭೂಮಿ ಧರಣಿ ಸ್ಥಳಕ್ಕೆ ಕೇಂದ್ರ ಮಾಜಿ ಸಚಿವ ಭಗವಂತ್ ಖೂಬಾ ಭೇಟಿ. ಎಸ್ ವೀಕ್ಷಕರೇ, ಔರಾದ ನಿವೇಶನ ಹಕ್ಕುಪತ್ರಕ್ಕಾಗಿ ಕಳೆದ 6 ದಿನಗಳಿಂದ ಬದುಕಿಗಾಗಿ ಭೂಮಿ ಶೀರ್ಷಿಕೆ ಅಡಿಯಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಔರಾದ ತಹಶೀಲ್ದಾರ್ ಕಾರ್ಯಾಲಯದ ಎದುರುಗಡೆ ಅಹೋರಾತ್ರಿಯ ಅನಿರ್ದಿಷ್ಟಾವಧಿ ಧರಣಿ ನಡೆಸುತ್ತಿದ್ದು, ಇಂದಿಗೆ ಬರೋಬ್ಬರಿ 6 ದಿನಗಳು ಕಳೆದಿವೆ. ಇಂತಹ ಚಳಿಯಲ್ಲಿ ಅಲೆಮಾರಿ, ಅರೆ ಅಲೆಮಾರಿ ಜನಾಂಗದ ಮಕ್ಕಳು, ಹಿರಿಯ ನಾಗರಿಕರು, ಮಹಿಳೆಯರು ಮುಷ್ಕರದಲ್ಲಿ ಹಗಲು ರಾತ್ರಿ ಎನ್ನದೆ ಸೂರಿಗಾಗಿ ಭಾಗಿಯಾಗಿ ಜರ್ಜರಿತರಾಗುತ್ತಿದ್ದಾರೆ. ರಾತ್ರಿ ಚಳಿಯಲ್ಲಿ ಮಕ್ಕಳು ಮತ್ತು ಹಿರಿಯ ನಾಗರಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಸರ್ಕಾರ ಪ್ರತಿಭಟನಾಕಾರರ ಕಡೆಗೆ ಗಮನ ಹರಿಸುವುದು ಅನಿವಾರ್ಯವಾದರೂ 6 ದಿನಗಳು ಕಳೆದರೂ ಯಾವುದೇ ನಿರ್ಧಾರಕ್ಕೆ ಬಂದಿಲ್ಲ ಎಂಬುದು ದುರಂತವೇ ಸರಿ. ಕೇಂದ್ರದ ಮಾಜಿ ಸಚಿವ ಭಗವಂತ ಖೂಬಾ ಪ್ರತಿಭಟನಾಕಾರರನ್ನ ಭೇಟಿಯಾಗಿ ಸಮಸ್ಯೆಯನ್ನ ಆಲಿಸಿದರು. ನಂತರ ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರ್ ಔರಾದ್ ಅವರಿಗೆ ದೂರವಾಣಿ ಮೂಲಕ ಮಾತನಾಡಿ, ಔರಾದ್ ಸರ್ವೆ ನಂಬರ್ 183ರಲ್ಲಿ ನಿವೇಶನ ಮಂಜೂರು ಮಾಡಬೇಕು, ಹಕ್ಕುಪತ್ರಗಳ ವಿತರಣೆ ಆಗಬೇಕು, ಲಿಖಿತ ಸ್ವರೂಪದಲ್ಲಿ ಹಿಂಬರಹ ಕೊಡಬೇಕು ಎನ್ನುವುದು ಪ್ರತಿಭಟನಾಕಾರರ ಬೇಡಿಕೆಯಾಗಿದ್ದು, ಸಮಸ್ಯೆ ಬಗೆಹರಿಸುವಂತೆ ತಿಳಿಸಿದ್ದಾರೆ. ರಾಹುಲ್ ಕಂದಾರೆ ಅಧ್ಯಕ್ಷರು, ಪ್ರಗತಿಪರ ಸಂಘಟನಾ ಒಕ್ಕೂಟ ಔರಾದ ಮಾತನಾಡಿ, ಹಲವಾರು ಬಾರಿ ಮನವಿಗಳನ್ನು ಸಲ್ಲಿಸಿದ್ದು ಆಶ್ವಾಸನೆಗಳನ್ನ ಮಾತ್ರ ನೀಡುತ್ತಿದ್ದಾರೆ. ಹಾಗಾಗಿ ನಾವು ಪ್ರತಿಭಟನೆಗೆ ಅಹೋರಾತ್ರಿ ಅನಿರ್ದಿಷ್ಟಾವಧಿಯ ಧರಣಿ ಮಾಡುತ್ತಿದ್ದೇವೆ. ನಮ್ಮ ಸಮಸ್ಯೆಗಳು ಬಗೆಹರಿಯದಿದ್ದರೆ ನಾವು ಧರಣಿ ಹಿಂಪಡೆಯುವುದಿಲ್ಲ ಎಂದಿದ್ದಾರೆ. ಪ್ರತಿಭಟನಾಕಾರರಾದ ನಾಗನಾಥ ವಾಕೋಡೆ, ಸುಭಾಷ್ ಲಾದ, ಸಂತೋಷ್ ಸಿಂಧೆ, ಪ್ರವೀಣ್ ಕಾರಂಜೆ ಅಧ್ಯಕ್ಷರು, ಇಂಡಿಯನ್ ಭೀಮ್ ಆರ್ಮಿ ಸಂತೋಷ್ ಸೂರ್ಯವಂಶಿ, ದಿನೇಶ್ ಶಿಂದೆ, ಸುಂದರ್ ಮೇತ್ರಿ ಉಪಸ್ಥಿತರಿದ್ದರು.
ಸಂಖ್ಯೆ ಜಾಸ್ತಿ ಅದ. ಎಲ್ಲ ಸಂಘಟನೆದವ್ರು ಬಂದು ಬೆಂಬಲ ಕೊಟ್ಟಿದ್ದಾರೆ. ನಾವು ಒಂದೇ ರಿಕ್ವೆಸ್ಟ್ ಮಾಡ್ತೀವಿ, ಇದು ಒಂದು ರಾಜಕೀಯ ವಿಷಯವಿಲ್ಲ, ಇದು ಧಾರ್ಮಿಕ ವಿಷಯ ಕೂಡ ಇಲ್ಲ, ಇದು ಒಂದು.
ಫಸ್ಟ್ ಪ್ರಶ್ನೆ ಏನು? ಏನಲ್ಲ, ನಾನು ಈಗ ಒಂದು ಔರಾದ್ ಬಂದಿದ್ದೆ. ತಹಸೀಲ್ ಆಫೀಸ್ ಆವರಣದಲ್ಲಿ ನಮ್ದು ಅಲೆಮಾರಿ ಜನಾಂಗ ಇದ್ದಾರಲ್ಲ ಔರಾದಲ್ಲಿ, ಸುಮಾರು ಒಂದು 105 ಕುಟುಂಬಗಳಿಗೆ 2020ರಲ್ಲಿ 2 ಎಕರೆ ಜಮೀನು ಅವರಿಗೆ ಅಲಾಟ್ ಮಾಡಿದೆ ಸರ್ಕಾರ. ಅದಕ್ಕೆ ಈಗ ಅವರಿಗೆ ಏನು ಕೆಲಸ ಅಂದ್ರೆ ಮುಂದೆ ಅಭಿವೃದ್ಧಿ ಆಗ್ತಾರೆ, ವಿಕಾಸ ಆಗ್ತಾ ಇದೆ. ಅದೇ ಅದೇ, ಇಲ್ಲ ಇಲ್ಲ, ಹಾಗೇನಿಲ್ಲ. ಅವರು ಈಗ ಕೊಡ್ತಾ ಇರೋದು ಸುಮಾರು 60 ಅದು ಒಂದು ಊರಿದೆ, ಅಲ್ಲಿ 10 ಕಿಲೋಮೀಟರ್ ಹೊರಗಡೆ ಇವರು ಸುಮಾರು 30-40 ವರ್ಷದಿಂದ ಅವರಾದ ವೋಟರ್ ಆಗಿದ್ದಾರೆ, ಅವರಾದ ರೇಷನ್ ಕಾರ್ಡ್ ಹೋಲ್ಡರ್ ಆಗಿದ್ದಾರೆ. ಅಂದರೆ ಅವರು ವಾಸಸ್ಥಾನ ಮತ್ತು ಅವರು ಮಾಡುವಂಥ ಇದು ಕಾರ್ಯ ಕೆಲಸಗಳು ಕಾಯಕ ಅವರಾದ್ಮೇಲೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅದು ಹಳ್ಳಿ ಊರಲ್ಲಿ ಸಪೋರ್ಟ್ ಮಾಡಲ್ಲ. ನೀವು ಇಲ್ಲಿ ಏನಾಗ್ತದೆ, ಇಲ್ಲಾಜಿಕ್ ಆಗ್ತದೆ ಅದು. ಇವರೆಲ್ಲ ದಿನನಿತ್ಯ ಕಾಯಕಿದೆಯಲ್ಲ, ಅವ್ರೇನು ಹೊಟ್ಟೆ ಉಪಜೀವನ ಏನು ಮಾಡ್ತಾರಲ್ಲ, ಉಪಜೀವನ ಈ ಊರಲ್ಲಿ ಇದ್ಕೊಂಡು ಮಾಡ್ತಾರೆ ಅವ್ರು. ಅದ್ರ ಸಲುವಾಗಿ ಬಂದು ಇಲ್ಲಿ ಅವರಾದಲ್ಲಿ ಸ್ಥಾಯಿ ಆಗಿದ್ದಾರೆ. ಈಗ ನೀವು, ಹಾಂ, ಹೇಳಿ. ಹಾಂ, ಇಲ್ಲ ಇಲ್ಲ, ಹಿಂದಿನೂ ಆಡ್ತಾರೆ, ಕನ್ನಡನೂ ಆಡ್ತಾರೆ. ಇಲ್ಲ ಇಲ್ಲ ಇಲ್ಲ, ಇವಾಗ ಅವ್ರದ್ದೇನು ಬೇಡಿಕೆ ಇದೆ ನಾನು ಕೇಳಿದೆ. ಈಗ 2020ರಲ್ಲಿ 183ನೇ ಸರ್ವೆ ನಂಬರ್ದಲ್ಲಿ ಏನು 2 ಎಕರೆ ಮಾಡಿದ್ರಲ್ವ, ಸೊ ಅವರಿಗೆ ನಮ್ಮ ಊರು ಹತ್ತಿರ ಆಗುತ್ತೆ, ನಮ್ಗೆ ಅನುಕೂಲ ಆಗುತ್ತೆ. ನಮಗೆ ಸರ್ಕಾರ ಅನಾವಶ್ಯಕವಾಗಿ ನಮ್ಮ ಮೇಲೆ ಒತ್ತಡ ಹೇರಿ ಇಲ್ಲಿಂದ 10 ಕಿಲೋಮೀಟರ್ ದೂರ ಅಲೌಟ್ ಮಾಡ್ತಾ ಇದ್ದಾರೆ. ನಮ್ಗೆ ಉಪಜೀವನ ಮಾಡ್ಕೊಳ್ಳಿಕ್ಕೆ ನಾವು ಮತ್ತೆ ಪ್ರತಿನಿತ್ಯ ಅಲ್ಲಿಂದ ಬರ್ಲಿಕ್ಕೆ ಆಗಲ್ಲ. ನಮ್ದೆಲ್ಲ ಕುಟುಂಬ ಇರ್ತದೆ, ನಮ್ದೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ. ಹೀಗಾಗಿ ನಮ್ಗೆ ಅನುಕೂಲ ಆಗ್ತಾ ಇರೋದು ಸರ್ವೆ ನಂಬರ್ 183. ನಮ್ಗೆ ಆಲ್ರೆಡಿ 2020ರಲ್ಲಿ ಕೊಟ್ಟಾಗಿದೆ. ಅದರಲ್ಲಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ರೆ ನಮ್ಗೆ ಸರ್ಕಾರದಿಂದ ಸಹಾಯ ಆಗ್ತದೆ, ಅದರ್ವೈಸ್ ಏನು ಅರ್ಥ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವ್ರ ರೈಟ್ಸ್ ಇದೆ. ಹಾಂ, ರೈಟ್ಸ್ ಇದೆ. ಇಲ್ಲ ಇಲ್ಲ, ಇವತ್ತಿಲ್ಲ ನೋಡಿ, 2020ರಲ್ಲಿ ಇವೆಲ್ಲವೂ ನಿಮ್ಮ ಸ್ಕೂಲು, ನಿಮ್ಮ ಹಾಸ್ಪಿಟಲು, ಇನ್ನಿತರ ನಿಮ್ಮ ಸಾರ್ವಜನಿಕ ಬೇಡಿಕೆಗಳ ಪರಿಗಣಿಸಿನೇ ಅದು ಕೊಟ್ಟಿರ್ತಾರೆ. ಅಂದರೆ ಒಂದ್ಸರ್ತಿ ಸರ್ಕಾರ ನಿರ್ಣಯ ತಗೊಂಡಿದ್ಮೇಲೆ ಪದೇ ಪದೇ ನಿರ್ಣಯ ಬದಲಾಯಿಸೋದು ವಿಶೇಷವಾಗಿ ಇದು ಆದಿವಾಸಿ ಜನರಿಗೆ. ಈಗ ಅವರು ಜನಪ್ರತಿನಿಧಿಗಳ ಹತ್ರ ಹೋಗಲಿ, ಎದುರು ಹೋಗಲಿ ಅಥವಾ ನಿಮ್ಮ ಅಧಿಕಾರಿಗಳ ಮುಂದೆ ಬರಲಿ, ಅವ್ರಿಗೊಂದು ಅಳೋದು ಬಿಟ್ಕೊಂಡು ಒಂದು ವಿನಂತಿ ಮಾಡ್ಕೊಂಡು ಬಿಟ್ಕೊಂಡು ಮತ್ತೆ ಏನೂ ಗೊತ್ತಾಗಲ್ಲ ಅವ್ರಿಗೆ. And you have to feel their difficulty. ಹಾಂ, ನಾವು ಅವ್ರಿಗೆ ನ್ಯಾಯ ಕೊಡೋರಿದ್ದೀವಿ, ಅವರಿಗೆ ನಾವೇನು ಭಿಕ್ಷೆ ಕೊಡ್ತಾ ಇಲ್ಲ. ಅಂದಾಗೆ ಅವ್ರ ಹಕ್ಕಿಗೆ ನಾವು ನ್ಯಾಯ ಕೊಡಬೇಕಾದ್ರೆ ಅವ್ರಿಗೆ ಅನುಕೂಲ ಆಗೋ ಜಾಗ ಕೊಟ್ಟಿರ್ತಾನೆ. ಇನ್ನು ಎಲ್ಲೋ ಹೋಗಿ ನೀವು ಬೇರೆ ಒಂದು ಗುಡ್ಗಾಡದ ಮೇಲೆ ಕೊಟ್ಟಿದ್ರೆ ಅವ್ರಿಗೆ ಏನು ಉಪಯೋಗ ಆಗುತ್ತೆ? ಅವ್ರ ಜೀವನದಲ್ಲಿರುವಂಥ ಪ್ರತಿನಿತ್ಯದಲ್ಲಿ ಸಮಸ್ಯೆ ಎದುರಿಸ್ತಾ ಇದ್ರಿ ಗೊತ್ತಾ? ನಿವೇಶನ ಇಲ್ಲ, ಮನೆ ಇಲ್ಲ, ಅವೆಲ್ಲ ಸಾಲ್ವ್ ಇಲ್ಲ ಆಗ್ತವೆ. ಮತ್ತು ಅವರು ದಿನ ಇದು 10 ಕಿಲೋಮೀಟರ್ ಬಂದು ಹೋಗ್ಲಿಕ್ಕೆ ಅವ್ರಿಗೆ ಕೆಲಸ ಮಾಡ್ಕೊಲಿಕ್ಕೆ ಆಗ್ತದೆ. ಅವ್ರ ಉಪಜೀವನ ಏನಿದೆ ಅಂತ ಅದು ಕೂಡ ನಾವು ನೋಡ್ಬೇಕಲ್ಲ.
Whatever we are giving, it should be serve their purpose. Unless and until they not met their purpose, what is giving serve the purpose? ಅದಕ್ಕೆ ಹಾಗಾಗಲ್ಲ. ಪ್ಲೀಸ್, ನಾ ಈಗ ವಿನಂತಿ ಮಾಡ್ತೇನೆ. ತಾವು ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ ಇದ್ದೀರಿ ಮತ್ತು ನಿಮ್ಮದು ಡಿಪಾರ್ಟ್ಮೆಂಟ್ ಇಲಾಖೆಗೆ ಒಳಪಟ್ಟಿರ್ತದೆ. ದಯಮಾಡಿ ಈಗ ನೋಡಿ, ಆರನೇ ಏಳನೇ ದಿವಸ ಇದೆ. ಸಣ್ಣ ಸಣ್ಣ ಮಕ್ಕಳು ತಗೊಂಡು, ಹೆಣ್ಮಕ್ಳು ತಗೊಂಡು ಎಲ್ಲ ಕೂತಿದ್ದಾರೆ. ಇದು ಎಂಥ ಕೊರಿಯಂಥ ಚಳಿ ಇದೆ. ರಾತ್ರಿ ಎಲ್ಲ ರಾತ್ರಿ 12 ಗಂಟೆ, 1 ಗಂಟೆ, 3 ಗಂಟೆ ತನಕ ಟೆಂಪ್ರೇಚರ್ ಎಷ್ಟು ಡೌನ್ ಆಗ್ತದೆ? 7-8 ಡಿಗ್ರಿ ಬರ್ತದೆ. ಹಾಂ. ಇಲ್ಲ, ಇರಲಿ. ಈಗ 1.2 ಅದು, ಬಟ್ ಅದ್ರ ಅರ್ಥ ಹಿಂಗಿಲ್ಲಕ್ಕೆ ನಾವು ಅದನ್ನು ಇರ್ಬೇಕು. ಇರಂದ್ರೆ ಇರ್ತಾರೆ ಅವರು ಪಾಪ. ಅದಕ್ಕೆ ತಾವು ಒಂದ್ಸತಿ ಇಲ್ಲಿ ಬಂದು ಇದು ಸೊಲ್ಯೂಷನ್ ಮಾಡಿಕೊಡಿ ಮೇಡಮ್. ಅದು ಸುಮ್ಮನೆ 10 ಕಿಲೋಮೀಟರ್ ದೂರದ ಮೇಲೆ ಏನೂ ಉಪಯೋಗ ಆಗಲ್ಲ. ಮತ್ತು ಅವ್ರು ಒಪ್ತಾ ಇಲ್ಲ. ಒಪ್ಪಿದ್ರೆ ಅವ್ರು ಯಾಕೆ ಇಲ್ಲಿ ಮತ್ತೆ ಒಂದ್ಸತಿ ಇದು ಕೂತ್ಕೊಳ್ಳಿಕ್ಕೆ ಅವ್ರೇನು ಹುಚ್ಚರಿಲ್ಲ. ಅವ್ರ ಕಷ್ಟ ನಾವು ನೋಡ್ಬೇಕು ತಾನೆ. ಈಗ ನಾವು ನೀವು ಎಲ್ಲ ಒಳ್ಳೆ ಒಳ್ಳೆ ಮನೆಯಲ್ಲಿ ಮಲಗ್ತೀವಿ. ಅವ್ರ ಕಷ್ಟಗಳು we have to feel it, being a human being. ಮಾನವೀಯತೆ ದೃಷ್ಟಿ ನಾವು ನೋಡ್ಬೇಕು ಮೇಡಮ್. ತಾವು ಒಂದ್ಸತಿ ಬಂದು ಇದು ಸಾಧ್ಯ ಆದಷ್ಟು ಬೇಗ ಮಾಡಿ. ನಾನು ನಿಮ್ದು ಉಸ್ತುವಾರಿ ಮಂತ್ರಿ ಕೂಡ ನಾನು ಪತ್ರ ಮಾಡಿ, ನಾನು ಫೋನ್ ಮಾಡಿ ಹೇಳ್ತೀನಿ, ಸಾಲ್ವ್ ಮಾಡಿ ಅಂತ ಹೇಳಿ. ನೀವು ಕೂಡ ಉಸ್ತುವಾರಿ ಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ. ನಾನು ಕೂಡ ಸಂಬಂಧಪಟ್ಟಂಥ ಅವರಿಗಾಗಲಿ, ನಿಮ್ಮ ಅಧಿಕಾರಿಗಾಗಲಿ ಮತ್ತು ಮೇಲಧಿಕಾರಿಗಳಿಗಾಗಲಿ ನಾನು ಪತ್ರ ಬರ್ತೀನಿ, ನಾನು ಸೊಲ್ಯೂಷನ್ ಕೊಡೋಣ. ಧನ್ಯವಾದ. ಆಯ್ತು, ಮಾಡಿ.
ಸಾಹೇಬರು ಬಂದಿದ್ದಾರೆ ಅಂತಂದ್ರೆ ನಮ್ಮ ಕೆಲಸ ಆಗಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕಂದರೆ ನಮ್ಮ ಔರಾದ್ ಕ್ಷೇತ್ರದಲ್ಲಿ ಬಹಳಷ್ಟು ಶೋಷಿತರ ಜನಾಂಗದ ಮೇಲೆ ಅನ್ಯಾಯವನ್ನು ನಡೀತಾ ಇದೆ. ಅದು ಆರ್ಥಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ, ಒಂದು ಸಮುದಾಯಕ್ಕೆ ಹೊರ ಇಟ್ಟುವ ದೊಡ್ಡ ಹುನ್ನಾರ ಈ ತಾಲೂಕಿನಲ್ಲಿ ನಡೀತಾ ಇದೆ. 2020ರಲ್ಲಿ ಅಲೆಮಾರಿ ಅರೆಮಾರಿ ಜನಾಂಗದವರಿಗೆ ಒಂದು 2 ಎಕರೆ ನಿವೇಶನವನ್ನು ಮಂಜೂರವಾಗಿತ್ತು. ಈ ಪಕ್ಕದ ಮುನ್ನೋಳ್ ರೋಡಿಗ ಏನ್ ಸರ್ವೆ ನಂಬರ್ ಇದೆ, ಅಲ್ಲಿ ಸುಮಾರು ಒಂದು 50 ಎಕರೆ ಲ್ಯಾಂಡ್ ಇದೆ. ಅದರಲ್ಲಿ ಟ್ರೀ ಪಾರ್ಕು ಮತ್ತು ಬೇರೆ ಬೇರೆ ಯೋಜನೆಗೆ ಹಂಚಲಾಗಿದೆ. ಅಲ್ಲಿ 22 ಎಕರ್ ಲ್ಯಾಂಡ್ ಇನ್ನೂ ಕೂಡ ವೇಕೆಂಟ್ ಇದೆ.
ತದನಂತರ ಒಂದು ಸರ್ವೆ ನಂಬರ್ 205ನಲ್ಲಿ ಅಲಾಟ್ಮೆಂಟ್ ಮಾಡ್ತಾರೆ 2 ಎಕರೆ ಜಮೀನು. ಟೋಟಲ್ 4 ಎಕರೆ ಜಮೀನು ಅಲಾಟ್ಮೆಂಟ್ ಆಗಿದೆ. ಆದರೆ ಆ ನಿವೇಶನ ಮಂಜೂರಾಗಿ ಸುಮಾರು ವರ್ಷ ಕಳೆದರೂ ಅಲ್ಲಿ ಯಾವುದೂ ಥರದ ಡೆವಲಪ್ಮೆಂಟ್, ಅಭಿವೃದ್ಧಿ ಕೆಲಸ ನಡೆದಿಲ್ಲ. ವಿಶೇಷವಾಗಿ ಪ್ರಗತಿ ಪರಿಶೀಲನಾ ಸಮಿತಿ ಏನಿದೆ, ಎಲ್ಲ ಜಿಲ್ಲಾಧಿಕಾರಿ ಹಾಗೂ ಎಲ್ಲ ಡಿಸ್ಟ್ರಿಕ್ಟ್ ಆಫೀಸರ್ಸ್ ಕೂಡಿ ತ್ರಿಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಸ್ತಾರೆ. ಆದರೆ ಯಾವುದು ಕೂಡ ಅವರು ಪಹಣಿಯಲ್ಲಿ ಹೆಸರಿದೆ, ಯಾವುದು ಕೂಡ ಡಾಕ್ಯುಮೆಂಟೇಶನ್ ಕಂಪ್ಲೀಟ್ ಮಾಡಲ್ಲ.
ಸರ್, ಗೊತ್ತಾಯ್ತು.
ಹಾಗಾಗಿ ನಮಗೆ ಕೊನೆಯದಾಗಿ ಸಾಹೇಬರಿಗೆ ಒಂದೇ ರಿಕ್ವೆಸ್ಟು, ಇವರು ಟೋಟಲಿ ಲ್ಯಾಂಡ್ಲೆಸ್, ಹೋಮ್ಲೆಸ್ ಜನ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ತಾವು ನೋಡ್ಬೋದು.
ಕೊನೆಗೆ ಏನಾರ
ಹಾಗಾಗಿ ನಮಗೆ 183 ಏನ್ ನಿವೇಶನ ಮಂಜೂರಾಗಿದೆ, ಅಲ್ಲಿ ಭೌತಿಕ ಸೌಲಭ್ಯ, ಮನೆ ಆಗಲಿ, ಸ್ಕೂಲ್ ಆಗಲಿ, ಎಲ್ಲ ಥರ ಸೌಲಭ್ಯ ಅಲ್ಲಿ ಒದಗಿಸ್ಕೊಡ್ಬೇಕಂತ ನಾವು ಇಲ್ಲಿ ಧರಣಿ ಸತ್ಯಾಗ್ರಹವನ್ನು ನಡೆಸ್ತಾ ಇದ್ದೇವೆ.